ಎಲ್ಲೋ ಮಾರ್ನಿಂಗ್ ತಿಂಡಿಗೆ ಇಡ್ಲಿ ಚಟ್ನಿ ಸಾಂಬಾರು ಮಾಡಿದ್ದೆ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಮಗ ಕೇಳ್ದಂತ ಮೊಟ್ಟೆ ಪಡ್ಡು ಮಾಡಿದೆ. ರಾತ್ರಿ ಊಟಕ್ಕೆ ಹೀರೆಕಾಯಿ ಪಲ್ಯ ಮಾಡಿ ಜೋಳದ ರೊಟ್ಟಿ ಮಾಡೋಣ ಅಂತ ಎರಡು ಹೀರೆಕಾಯಿ ತೊಗೊಂಡೆ, ಎರಡು ಈರುಳ್ಳಿ, ಎರಡು ಟೊಮೊಟೊ ತೊಗೊಂಡೆ. ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡು ಸಾಸಿವೆ, ಜೀರಿಗೆ, ಕರಿಬೇವು ಒಗ್ಗರಣೆ ಮಾಡಿಕೊಂಡೆ. ನೆಕ್ಸ್ಟು ಕಡಲೆಬೇಳೆ ಹಾಕ್ಕೋಬೇಕು. ಆಮೇಲೆ ಈರುಳ್ಳಿ ಹಾಕ್ಕೊಂಡೆ. ಚೆನ್ನಾಗಿ ಫ್ರೈ ಆದಮೇಲೆ ಹೀರೆಕಾಯಿ ಕಟ್ ಮಾಡಿರೋಂಥ ಹೀರೆಕಾಯಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಆಮೇಲೆ ಟೊಮೊಟೊ ಸೇರಿಸ್ಕೊಂಡು ಅದ್ರ ಜೊತೆ ಅಚ್ಕಾರದ ಪುಡಿ, ಅರ್ಶಿನ ಪುಡಿ, ಧನಿಯಾ ಪುಡಿ ಹಾಕ್ಕೊಂಡೆ. ಉಪ್ಪು ಸೇರಿಸ್ಕೊಂಡು ಚೆನ್ನಾಗಿ ಬಾಯ್ಲ್ ಆಗಕ್ಕೆ ಬಿಡಬೇಕು. ನೆಕ್ಸ್ಟು ಅದು ಪ್ಲೇಟ್ ಮುಚ್ಚಿದರೆ ಫ್ರೈ ಆಗುತ್ತೆ ಚೆನ್ನಾಗಿ. ನಂತರ ಸ್ವಲ್ಪ ಒಂದು ಕಾಯಿ ಒಂದು ಹೋಳಷ್ಟು ಕಾಯಿ ತುರಿ ಹಾಕ್ಕೊಂಡೆ. ಹೀರೆಕಾಯಿ ಪಲ್ಯ ರೆಡಿ ಆಯಿತು. ಮತ್ತು ಜೋಳದ ರೊಟ್ಟಿ ಮಾಡೋಣ ಅಂತ ಒಂದು ಸಣ್ಣ ಪಾತ್ರೆಯಲ್ಲಿ ಒಂದು ಗ್ಲಾಸ್ ನೀರು ಹಾಕಿ ಹರಳುಪ್ಪು ಸೇರಿಸ್ಕೊಂಡಿದ್ದೆ. ಅದಕ್ಕೆ ಜೋಳದ ಹಿಟ್ಟು ಹಾಕ್ಕೊಂಡೆ. ಮುದ್ದೆ ಅದಕ್ಕೆ ಕುದಿಸ್ಕೋಬೇಕು. ಅದು ಚೆನ್ನಾಗಿ ಕಲಕಿಸಿದ್ರೆ ಮುದ್ದೆ ಅದಕ್ಕೆ ಬರುತ್ತೆ. ಮುದ್ದೆ ಸಾಫ್ಟಾಗಿದ್ದರೆ ರೊಟ್ಟಿ ಚೆನ್ನಾಗಿ ಬರುತ್ತೆ. ತುಂಬ ಸಾಫ್ಟ್ ಆದರೆ ಸ್ವಲ್ಪ ಜೋಳದ ಹಿಟ್ಟು ಸೇರಿಸ್ಕೋಬೇಕು. ಇಲ್ಲ ಗಟ್ಟಿ ಆಯಿತು ಅಂದರೆ ಸ್ವಲ್ಪ ಬಿಸಿನೀರು ಹಾಕ್ಕೋಬೇಕು. ನಾನಿಲ್ಲಿ ಸ್ವಲ್ಪ ಸಾಫ್ಟಾಗಿದೆ, ಜೋಳದ ಹಿಟ್ಟು ಸೇರಿಸ್ಕೊಂಡು ಚೆನ್ನಾಗಿ ನಾದ್ಕೊಂಡೆ. ಚೆನ್ನಾಗಿ ನಾದ್ಕೊಂಡು ಸಾಫ್ಟಾಗಿ ಹಿಟ್ಟು ಚಪಾತಿ ಹಿಟ್ಟು ಥರ ಆಯಿತು. ನೆಕ್ಸ್ಟು ನಾನು ಶೆಲ್ಫ್ ಮೇಲೆ ರೊಟ್ಟಿ ಲಟ್ಸೋದ್ರಿಂದ ನಾನು ಅಕ್ಕಿ ಹಿಟ್ಟು ಹಾಕ್ಕೊಂಡು ರೊಟ್ಟಿ ಲಟ್ಟಿಸ್ತೀನಿ. ತೆಳ್ಳಗೆ ರೊಟ್ಟಿ ಮಾಡಿಕೊಂಡು ಒಂದು ಬೇರೆ ಪ್ಲೇಟಿಗೆ ಹಾಕ್ಕೊಂಡು ಅದರಿಂದ ತವಕ್ಕೆ ಹಾಕ್ತೀನಿ. ತವದ ಮೇಲೆ ಹಾಕ್ತೀನಿ. ಆಮೇಲೆ ಸ್ವಲ್ಪ ವೈಟ್ ಕಾಟನ್ ಬಟ್ಟೆಯಲ್ಲಿ ನೀರು ಅಪ್ಲೈ ಮಾಡ್ತೀನಿ. ರೊಟ್ಟಿ ಟೂ ಸೈಡ್ಸು ಚಪಾತಿ ಥರ ತೀರ್ಸಾಕೋದ್ರಿಂದ ರೊಟ್ಟಿ ರೆಡಿ ಆಯಿತು. ನಾನು ನಾನು ಕಲಸಿರೋ ಹಿಟ್ಟಿಗೆ ಒಂದು ಎಂಟು ರೊಟ್ಟಿ ಆಯಿತು. ಈಗ ನೈಟ್ ಡಿನ್ನರ್ಗೆ ಚ ಚಟ್ನಿ ಉಳ್ದಿತ್ತು ಸ್ವಲ್ಪ ಚಟ್ನಿ ಪಲ್ಯ, ಸ್ವಲ್ಪ ಚಿರುಗೆ ಖಾರ ಆಗುತ್ತೆ ಅಂತ ತುಪ್ಪ ಹಾಕಿದ್ದೀನಿ. ನೈಟ್ ಡಿನ್ನರ್ ಆಯಿತು. ರೊಟ್ಟಿ ಮಾಡಿದ ಮೇಲೆ ಅಡುಗೆ ಮನೆ ತುಂಬ ಗಲೀಜಾಗಿರುತ್ತೆ. ನನಗೆ ಕ್ಲೀನ್ ಮಾಡಿ ಮಲ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ಅಡುಗೆ ಮನೆಯೆಲ್ಲ ಕ್ಲೀನ್ ಆಯಿತು. ನಂದು ಇವತ್ತಿನ ವ್ಲಾಗ್ ಆಗಿತ್ತು. Good night, thank you.